S NEWS, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. S NEWSಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸ್ತ್ರೀ ಶಕ್ತಿ ಭವನದ ನಿಯಮಗಳನ್ನು ಬಿಟ್ಟು ಕೆಲಸ ಮಾಡಲು ಆಗುವುದಿಲ್ಲ: ಶ್ರೀದೇವಿ ಶ್ರೀನಿವಾಸ್. ಸಿಂಧನೂರು ಹಳ್ಳದಲ್ಲಿ ಮೊಸಳೆ ಪ್ರತ್ಯಕ್ಷ, ಪತ್ತೆ ಹಚ್ಚಿ ಬೇರೆಡೆ ಸಾಯಿಸಲು ನಮ್ಮ ಕರ್ನಾಟಕ ಸೇನೆ ಆಗ್ರಹ. ವರಸಿದ್ಧಿ ವಿನಾಯಕ ಸಮಿತಿಯಿಂದ ಸೆಪ್ಟೆಂಬರ್ 14ರಂದು ರಾಜ್ಯ ಮಟ್ಟದ ಚೆಸ್ ಸ್ಪರ್ಧೆ. ಶ್ರೀ ಸತ್ಯಮಾರುತಿ ದೇವಸ್ಥಾನದಲ್ಲಿ ಅಸ್ಕಿಹಾಳ್ ಗೋವಿಂದದಾಸರ ಆರಾಧನೆ. ಚಿತ್ರದುರ್ಗದಲ್ಲಿ ಪತ್ರಿಕೆ ವಿತರಕರ ರಾಜ್ಯ ಮಟ್ಟದ ಸಮ್ಮೇಳನ, ಸಿಂಧನೂರು ವಿತರಕರಿಗೆ ಸನ್ಮಾನ. ವಾರ್ತೆಗಳ ವಿವರ. ಹಿಂದೂ ಮಹಾಗಣಪತಿ ಸಮಿತಿಯ ಪದಾಧಿಕಾರಿಗಳು ಸ್ತ್ರೀ ಶಕ್ತಿ ಭವನದ ಮುಂದೆ ಶಾಮಿಯಾನ ಹಾಕಲಿಕ್ಕೆ ಅನುಮತಿ ಕೊಡದಿದ್ದಕ್ಕೆ ನೆಪ ಮಾಡಿಕೊಂಡು ಸ್ತ್ರೀ ಶಕ್ತಿ ಭವನದಲ್ಲಿ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧಿಯವರ ಫೋಟೋ ಇಟ್ಟಿಲ್ಲ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿ ನನ್ನ ಮೇಲೆ ದರ್ಪ ತೋರಿಸಿದ್ದಾರೆಂದು ಜಿಲ್ಲಾ ಹಾಗೂ ತಾಲೂಕು ಸ್ತ್ರೀ ಶಕ್ತಿ ಭವನದ ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್ ಆರೋಪ ಮಾಡಿದರು. ಆಗಸ್ಟ್ 24ರಂದು ಹಿಂದೂ ಮಹಾಗಣಪತಿ ಪದಾಧಿಕಾರಿಗಳು ಭೇಟಿ ನೀಡಿ ಭವನದ ಮುಂದೆ ಗಣೇಶ್ ಕೂಡಿಸಲು 7ರಿಂದ 13ರವರೆಗೆ ಅನುಮತಿ ಕೇಳಿದರು. ನಾನು ಅವರಿಗೆ ಆಡಳಿತ ಮಂಡಳಿಯ ಅನುಮತಿ ಪಡೆದು ತಿಳಿಸುತ್ತೇನೆಂದು ಹೇಳಿದರೂ ಕೂಡ ಅದರಲ್ಲಿ ನಾಲ್ಕೈದು ಬಣಗಳಾದ ಹಿಂದೂ ವಿಶ್ವ ಪರಿಷತ್, RSS, Bajrang Dal, Hindu ಮಹಾಗಣಪತಿಯವರು ಕೇಳಲು ಬಂದಾಗ ನಾವು ಯಾರಿಗೂ ಅನುಮತಿ ಕೊಡುವುದಿಲ್ಲ ಎಂದು ತಿಳಿಸಿ ತಹಸೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರ ಗಮನಕ್ಕೆ ತರಲಾಗಿದ್ದು, ತಹಸೀಲ್ದಾರ್ ಸರ್ಕಾರಿ ಕಟ್ಟಡದಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಅವಕಾಶ ಕೊಡಲು ಬರುವುದಿಲ್ಲ ಎಂದು ತಿಳಿಸಿದರು. ತಾಲೂಕ್ ಪಂಚಾಯಿತಿ EO ಅವರು ಈ ಹಿಂದೆ ಯಾವ ರೀತಿ ನಿಮ್ಮ ಆಡಳಿತ ಮಂಡಳಿಯವರ ಅನುಮತಿ ಮೇರೆಗೆ ಬೇರೆ ಯಾವುದಾದರೂ ಕಾರ್ಯಕ್ರಮಗಳಿಗೆ ನೀಡಿದ್ದರೆ ಅದೇ ರೀತಿಯಾಗಿ ಇದಕ್ಕೂ ಕೂಡ ಅನುಮತಿ ನೀಡಬಹುದೆಂದು ತಿಳಿಸಿದರು. ಜಿಲ್ಲಾ ಪಂಚಾಯಿತಿಯವರು ಕೂಡ ಮಾಹಿತಿ ಕೇಳಿದಾಗ ಕೊಡುವುದಕ್ಕೆ ಬರುವುದಿಲ್ಲ ಎಂದರು. ಅದಕ್ಕಾಗಿ ಯಾರಿಗೂ ಕೊಡಲಿಕ್ಕೆ ಬರುವುದಿಲ್ಲ ಎಂದು ತೀರ್ಮಾನ ಮಾಡಿದ್ದೇವೆ. ಆದರೂ ಕೆಲವು ಪದಾಧಿಕಾರಿಗಳು ದೂರವಾಣಿ ಕರೆ ಮಾಡಿ ನೀವು ಇಲ್ಲಿಗೆ ಬರಲೇಬೇಕು, ಅನುಮತಿ ಕೊಡಲೇಬೇಕೆಂದು ಬೆದರಿಕೆ ಹಾಕಿದರು. ನಾನು ಆಸ್ಪತ್ರೆಯಲ್ಲಿದ್ದರೂ ಕೂಡ ಬರುತ್ತೇನೆ ಎಂದು ತಿಳಿಸಿದರೂ ಬೆಂಬಿಡದೆ ದೂರವಾಣಿ ಕರೆ ಮಾಡಿದ್ದರಿಂದ ಬಂದೆ. ರಾತ್ರಿ 11:30ರ ಸುಮಾರಿಗೆ ಲಿಖಿತ ರೂಪದಲ್ಲಿ ಪತ್ರ ಬರೆದುಕೊಟ್ಟರು. ಆ ಸಮಯದಲ್ಲಿ ಒಕ್ಕೂಟದ ಸದಸ್ಯರು ಯಾರೂ ಇಲ್ಲದ ಕಾರಣ ನಾನೊಬ್ಬಳೇ ತೀರ್ಮಾನ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಸಿದ್ದೇನೆ. ಕೋರ್ಟಿನಲ್ಲಿ ಯಥಾಸ್ಥಿತಿ ಕಾಪಾಡಿಕೊಳ್ಳಲು ಆರ್ಡರ್ ಇರುವುದರಿಂದ ಯಾವ ಅಧಿಕಾರಿಗಳು ಸಹ ನನ್ನ ಬೆಂಬಲಕ್ಕೆ ಬರಲಿಲ್ಲ. ಇಂದು ಈ ಎಲ್ಲ ಘಟನೆ ಕುರಿತು ಸ್ತ್ರೀ ಶಕ್ತಿ ಒಕ್ಕೂಟದ ಸದಸ್ಯರೆಲ್ಲ ಸೇರಿ ಸಭೆ ಮಾಡಿ ಸ್ತ್ರೀ ಶಕ್ತಿ ಒಕ್ಕೂಟದ ಒಳಗಿನ ಜಾಗವನ್ನು 5,000ಕ್ಕೆ, ಹೊರಗಡೆ ಇರುವ ಜಾಗವನ್ನು 3,000 ಹಣ ನಿಗದಿಪಡಿಸಲಾಗಿದ್ದು, ಸಾರ್ವಜನಿಕರು ಸಹಕರಿಸಲು ಮನವಿ ಮಾಡಿ, ಸ್ತ್ರೀ ಶಕ್ತಿ ಭವನದಲ್ಲಿ ನಡೆದ ಘಟನೆ ಬಗ್ಗೆ ಸ್ಪಷ್ಟೀಕರಣ ನೀಡಿ, ನಿಯಮಗಳನ್ನು ಬಿಟ್ಟು ಕೆಲಸ ಮಾಡಲು ಆಗುವುದಿಲ್ಲ, ಸಾರ್ವಜನಿಕರು ಸಂಘಟನೆಗಳು ಸಹಕರಿಸಬೇಕು, ಹಿರಿಯರು ಸಲಹೆ ನೀಡಬೇಕು, ಅದನ್ನು ನಾನು ಸ್ವೀಕರಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಗೌರಮ್ಮ, ಖಜಾಂಚಿ ಲೂರ್ದ್ ಮೇರಿ ಚೆಲುವರಾಜ್, ಸದಸ್ಯರಾದ ಕೌಶಲ್ಯ, ವೀಣಾ, ಅಕ್ಕಮಾದೇವಿ, ಲಕ್ಷ್ಮೀದೇವಿ, ರೇಣುಕಮ್ಮ ಇದ್ದರು.
ಮಹಿಳೆಯರಲ್ಲಿ ಒಂದು ಛಲ ಬೇಕು. ಆ ಛಲಕ್ಕೆ ಇವತ್ತು ಅದೇ ಒಂದು ದರ್ಪ ಅಂತ ಹೇಳಿಕೆ ಕೂಡ ಕೊಡೋದು ಸರಿಯಲ್ಲ. ದಯವಿಟ್ಟು ತಾಲೂಕಿನ ಎಲ್ಲ ಹಿರಿಯರಿಗೂ ಕೂಡ ಒಂದು ವಿನಂತಿನ ಮಾಡ್ತೀನಿ. ಯಾವುದೇ ಕೆಲಸಗಳು ಇದ್ದಾಗ ಒಂದು ದೂರವಾಣಿ ಕರೆ ಮಾಡಿ, ಈ ರೀತಿ ಇದೆ, ನೀವು ಇದು ಕೊಡಮ್ಮ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದರೆ ನಮಗೆ ಯಾವುದೇ ಭಯ ಇರಲ್ಲ. ಆದರೆ ಒಬ್ಬರು ಕೊಡೋನ್ನೋದು, ಒಬ್ಬರು ಅದನ್ನೇ ತಗೊಂಡೋಗಿ ಕಂಪ್ಲೇಂಟ್ ಮಾಡೋದು, ಆ ರೀತಿ ಮಾಡಿದರೆ ನಮಗೆ ಕಷ್ಟ ಆಗತ್ತೆ. ಹಾಗಾಗಿ ನಾವು ಕೂಡ ನಿಯಮಾನುಸಾರ ಸರ್ಕಾರದ ನಿಯಮಗಳನ್ನು ಆ ಕಟ್ಟಡದಲ್ಲಿ ಪಾಲಿಸ್ಬೇಕಾಗತ್ತೆ. ನಾವು ನಿಯಮಾನುಸಾರ ಮಾಡಿದ್ದೀವಿ. ನನಗೇನು 6ನೇ ತಾರೀಕು ರಾತ್ರಿ 11:30ಗೆ ತಹಸೀಲ್ದಾರ್ ಮುಖಾಂತರ ಏನು ಹಿಂದೂ ಗಣಪತಿಯವರು ಕಳಿಸಿದಂಥ ಪತ್ರ ಅದು. ಅಲ್ಲಿವರೆಗೆ ಕೂಡ ಯಾವುದೇ ಲಿಖಿತ ರೂಪವಾಗಿ ಪತ್ರ ಬಂದಿರಲಿಲ್ಲ ನಮ್ಗೆ. ಆ ಪತ್ರಕ್ಕೆ ನಾವು ಸೋಮವಾರ ತುರ್ತು ಸಭೆಯನ್ನು ಕರೆದು ನಿರ್ಣಯವನ್ನು ಕೈಗೊಳ್ತೀವಿ ಅಂತ ಹೇಳಿದ್ವಿ. ಇವತ್ತು ತುರ್ತು ಸಭೆಯನ್ನು ಬೆಳಗ್ಗೆ 10:30ಗೆ ನಾವು ಮಾಡಿದ್ವಿ. ಮಾಡಿ ನಾವೀಗ ಆಲ್ರೆಡಿ ಏನು ಎಲ್ಲರಿಗೂ ಯಾವ ಥರ ಅವಕಾಶ ಕೊಡ್ತಾಯಿದ್ದೀವಿ ಅದೇ ಥರ ಅವಕಾಶವನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಸುವ್ಯವಸ್ಥೆಯಿಂದ ಕಾರ್ಯಕ್ರಮನ ಮುಗಿಸ್ಕೊಂಡು ಯಾವುದೇ ಅಹಿತರ ಘಟನೆಗಳು ನಡೆಯದಂತೆ ನೋಡಿಕೊಂಡು ನಮ್ಮ ಜಾಗವನ್ನು ಮತ್ತು ಯಥಾಸ್ಥಿತಿ ಸ್ವಚ್ಛಗೊಳಿಸಿ ನೀಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಾ.
ನಗರದ ಸುಕಲ್ಪೇಟೆ ಪಕ್ಕದಲ್ಲಿರುವ ಹಳ್ಳದಲ್ಲಿ ಭಾನುವಾರ ಮೊಸಳೆಯೊಂದು ಪ್ರತ್ಯಕ್ಷವಾಗಿದ್ದು ಸುತ್ತಮುತ್ತಲಿನ ಜನರನ್ನು ದಂಗುಬಡಿಸಿದೆ. ಹಳ್ಳದ ಬಾಜು ಮೇಯಲು ಬಿಟ್ಟಾಗ ಕುರಿಯೊಂದನ್ನು ಮೊಸಳೆ ತಿಂದು ಹಾಕಿರುವುದು ಆತಂಕಕ್ಕೆ ಈಡು ಮಾಡಿದೆ. ಭಾನುವಾರ ಹಳ್ಳದ ದಂಡಿ ಮೇಲೆ ಕುರಿ ಮೇಯಲು ಬಿಟ್ಟಿದ್ದೆವು. ಒಮ್ಮಿಂದೊಮ್ಮೆಲೆ ಬಹಳ ಸಪ್ಪಳವಾಗಿ ಏನೂ ಅಂತ ನೋಡೋದ್ರೊಳಗ ಮೊಸಳೆ ಕುರಿಗೆ ಬಾಯಿ ಹಾಕಿ ಎಳೆದುಕೊಂಡು ಹೋಯಿತು. ಇದನ್ನು ನೋಡಿ ಹೆದರಿಕೊಂಡು ಅಲ್ಲಿಂದ ದಿಕ್ಕುಪಾಲಾಗಿ ಓಡಿ ಹೋದೆವು. ಆಮೇಲೆ ಅಲ್ಲಿಂದ ಎಲ್ಲ ಕುರಿಗಳನ್ನು ಹೊಡೆದುಕೊಂಡು ಬಂದೆವು. ಈಗಾಗಲೇ ಬಹಳ ದಿನದಿಂದ ಇಲ್ಲಿ ಮೊಸಳೆ ಇದೆ ಅಂತಿದ್ರು, ಆದರೆ ನಾವು ನಂಬಿರಲಿಲ್ಲ. ಶನಿವಾರದಂದು ಕಣ್ಣಾರೆ ಕಂಡೆವು ಎಂದು ಕುರಿಗಾಹಿ ಬಸವರಾಜ ಸಿದ್ದಾಪುರ್ ತಿಳಿಸಿದ್ದಾರೆ. ನಮ್ಮ ಕರ್ನಾಟಕ ಸೇನೆಯು ಅರಣ್ಯಾಧಿಕಾರಿಗಳಿಗೆ ಮೊಸಳೆ ಪ್ರತ್ಯಕ್ಷವಾಗಿರುವ ಸಿಂಧನೂರಿನ ಹಳ್ಳದ ಪ್ರದೇಶ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಎಚ್ಚರಿಕೆ ಫಲಕವನ್ನು ಹಾಕಬೇಕು, ಡಂಗುರ ಸಾರಿಸಿ ಮೊಸಳೆ ಬಗ್ಗೆ ಸಾರ್ವಜನಿಕರಿಗೆ ಎಚ್ಚರಿಕೆ ಸಂದೇಶ ರವಾನಿಸಬೇಕು, ಮೊಸಳೆಯನ್ನು ಶೀಘ್ರ ಪತ್ತೆ ಹಚ್ಚಿ ಬೇರೆ ಕಡೆಗೆ ಸಾಗಿಸಬೇಕೆಂದು ಮನವಿ ಮಾಡಿದರು. ಮನವಿ ಸ್ವೀಕರಿಸಿದ ತಾಲೂಕಾ ಅರಣ್ಯಾಧಿಕಾರಿಗಳು ಈ ಕುರಿತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳುವುದಾಗಿ ಪ್ರತಿಕ್ರಿಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಮಂಜುನಾಥ್ ಗಾಣಿಗೇರ್, ರಾಜ್ಯ ಕಾರ್ಯಾಧ್ಯಕ್ಷ ಉಮೇಶ್ ಗೌಡ ಅರಳಳ್ಳಿ, ಜಿಲ್ಲಾ ಸಂಚಾಲಕ ಹುಸೇನ್ ಭಾಷಾ, ಜಿಲ್ಲಾ ಉಪಾಧ್ಯಕ್ಷ ರಾಘವೇಂದ್ರ, ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಭೂದೇಶ್ ಮರಾಠ, ತಾಲೂಕು ಉಪಾಧ್ಯಕ್ಷ ಗದ್ದೆಪ್ಪ, ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ರಾಮಕಿಶೋರ್ ಕಾಲೋನಿಯಲ್ಲಿರುವ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ಸಮಿತಿಯಿಂದ 39ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದ ಅಂಗವಾಗಿ ರಾಜ್ಯ ಮಟ್ಟದ ಚೆಸ್ ಸ್ಪರ್ಧೆಯನ್ನು ಸೆಪ್ಟೆಂಬರ್ 14ರಂದು ಏರ್ಪಡಿಸಲಾಗಿದ್ದು, ಆಸಕ್ತರು ಭಾಗವಹಿಸಿ ಎಂದು ಚೆಸ್ ಆಟದ ಆಯೋಜಕರಾದ ಲಕ್ಷ್ಮಯ್ಯ ಶೆಟ್ಟಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 14ನೇ ವರ್ಷದ ನವರಾತ್ರಿ ಉತ್ಸವ ಹಾಗೂ ವರಸಿದ್ಧಿ ವಿನಾಯಕ ಸಮಿತಿಯ ಗಣೇಶ ಉತ್ಸವ ಕಾರ್ಯಕ್ರಮದಲ್ಲಿ 9 ದಿನಗಳ ಕಾಲ ಮಕ್ಕಳಿಗೆ ಕ್ವಿಜ್, ಮಹಿಳೆಯರಿಗೆ ರಂಗೋಲಿ ಕ್ರೀಡೆಗಳನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮವು ಜನರಿಂದ ದೇಣಿಗೆ ಸಂಗ್ರಹಿಸಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಎಂಬ ನಾಣ್ಣುಡಿಯಂತೆ ಅವರಿಗಾಗಿ ದೇಣಿಗೆ ಹಣವನ್ನು ವಿನಿಯೋಗಿಸಲಾಗುತ್ತದೆ ಎಂದರು. 9 ದಿನಗಳ ಖಾಸಗಿ ಹೋಟೆಲ್ ಮಾಲೀಕರು, ವ್ಯಾಪಾರಸ್ಥರು, ರಾಜಕಾರಣಿಗಳು ಬಹುಮಾನ ವಿತರಕರಾಗಿರುತ್ತಾರೆ. ಚೆಸ್ ಸ್ಪರ್ಧೆ ಸೆಪ್ಟೆಂಬರ್ 14ರಂದು ನಗರದ ಸತ್ಯ ಗಾರ್ಡನ್ನಲ್ಲಿ ಸಂಜೆ ವೇಳೆಗೆ ನಡೆಯುವುದು. ಆಸಕ್ತರು ಸೆಪ್ಟೆಂಬರ್ 12ರೊಳಗಾಗಿ 9845457571 ನಂಬರಿಗೆ ಸಂಪರ್ಕಿಸಿ ಎಂದರು. ಚೆಸ್ ನಿರ್ದೇಶಕರಾಗಿ K Lakshmanaiah Shetty, K Krishnareddy, Sharanabasava LIC, ತೀರ್ಪುಗಾರರಾಗಿ ಕಲಬುರಗಿಯ ಅಂತಾರಾಷ್ಟ್ರೀಯ ಪ್ರಮೋದ್ ರಾಜ್ ಮೋರೆ ಆಗಮಿಸುವರು. ಚೆಸ್ ಸ್ಪರ್ಧೆಯು ಮಕ್ಕಳಲ್ಲಿ ಬುದ್ಧಿಮಟ್ಟ, ಗ್ರಹಿಕೆ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕರಾವಳಿ ಭಾಗದಲ್ಲಿನ ಮಕ್ಕಳು SSLC ಹಾಗೂ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ರಾಜ್ಯ ಮಟ್ಟದಲ್ಲಿ ದಾಖಲೆ ಮಾಡುವುದು ಈ ಚೆಸ್ ಆಟವನ್ನು ಅತಿಯಾಗಿ ಆಡುವುದರಿಂದ. ಇದರ ಸದುಪಯೋಗ ಪಡಿಸಿಕೊಂಡು ಇದು ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ ಎಂದು ಆಯೋಜನೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಮಿತಿ ಅಧ್ಯಕ್ಷ P Srinivas, CH Suresh, D Banerjee, N Shiva ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಒಂದು ವ್ಯವಸ್ಥಿತವಾಗಿ ಚೆಸ್ಸನ್ನೇ ನಾವು ಯಾಕೆ ಇಟ್ಕೊಂಡಿದ್ದೀವಿ ಅಂದರೆ, ಕ್ರೀಡೆಗಳಲ್ಲಿ ಹಲವಾರು ಕ್ರೀಡೆಗಳಿದ್ದಾವೆ. ಅದರಲ್ಲಿ ನಮ್ಮ ಭಾಗದಲ್ಲಿ ಚೆಸ್ ಬಹಳ ಹಿನ್ನಡೆಯಲ್ಲಿದೆ. ಆಮೇಲೆ ಈ ಎಜುಕೇಷನ್ ಫೀಲ್ಡಲ್ಲಿ ಬಹಳ ಹಿಂದುಳಿದಿದ್ದೀವಿ. ಈ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಈ ಕರಾವಳಿ ಭಾಗದಲ್ಲಿ ಪ್ರತಿ ಬಾರಿ ನಮ್ಗೆ ರಿಸಲ್ಟ್ ಬಂದಾಗ ಅಲ್ಲಿ ನೋಡ್ತೀವಿ, ಅಲ್ಲಿನ ಮಕ್ಕಳೇ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಮೂಲ ಒಂದು ಶಕ್ತಿ ನೀಡೋಂಥದ್ದು ಚೆಸ್ಲಿಂದನೇ ಸಿಗುತ್ತೆ ಅಲ್ಲಿ. ಆ ಚೆಸ್ ಆಡೋದ್ರಿಂದ ಅವರ ಮಕ್ಕಳ ಒಂದು ಬೌದ್ಧಿಕ ವಿಕಾಸ ಆಗಿರ್ಬೋದು, ಆ ಒಂದು ಬ್ರೈನ್ ಎಕ್ಸಸೈಸ್ ಇರ್ಬೋದು, ಆಮೇಲೆ ಗ್ರಹಿಕೆ ಶಕ್ತಿ ಇರ್ಬೋದು. ಚೆಸ್ ಆಡೋದ್ರಲ್ಲಿ ಮಕ್ಕಳ ಒಂದು ಗ್ರಹಿಕೆ ಶಕ್ತಿ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಆ ದೃಷ್ಟಿಕೋನದಲ್ಲಿ ನಾವು ಇಲ್ಲಿ ಬಹಳ ಹಿಂದುಳಿದಿದ್ದೀವಿ. ಚೆಸ್ ಅಂದ್ರೆ ಒಂದು ಅವೇರ್ನೆಸ್ ಇಲ್ಲ ಇಲ್ಲಿ. ಸೊ ಇದನ್ನ ನಾವೊಂದು ಈ ಜನರಿಂದ ನಾವು ತಗೊಂಡಂಥ ದುಡ್ಡನ್ನು ಮತ್ತೆ ಜನರಿಗೆ ಇಲ್ಲಿ ಒಂದು ಕ್ಷೇತ್ರೀಯ ಒಂದು ಅಭಿವೃದ್ಧಿಗಾಗಿ ಆ ದುಡ್ಡನ್ನು ಇಲ್ಲಿ ತೊಡಗಿಸ್ಕೊಂಡು ಎಲ್ಲ ಒಂದು ಸಹಕಾರದಿಂದ, ಜನರ ಸಹಕಾರ ಆಯಿತು, ನಾಯಕರ ಸಹಕಾರ ಆಯಿತು, ಎಲ್ಲರ ಸಹಕಾರದಿಂದ ಇದೊಂದು ವ್ಯವಸ್ಥಿತವಾಗಿ ಮಕ್ಕಳಲ್ಲಿ ಈ ಭಾಗದಲ್ಲಿ ಒಂದು ಚೆಸ್ಸನ್ನು ಬೆಳೆಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಮಾಹಿತಿಯನ್ನು ಸ್ವಲ್ಪ ತಮ್ಮ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜುಗಳಿಗೆ, ಇಂಟ್ರೆಸ್ಟ್ ಇರೋರಿಗೆ. ಆಮೇಲೆ ಅದ್ರ ಕಡೆ ಒಂದಿಷ್ಟು ಪ್ರಚಾರದ ಕೊರತೆ ಇರುತ್ತೆ. ಆ ಪ್ರಚಾರ ಇಲ್ಲಿ ನಡೀತಾ ಇದೆ ಅಂತ ಗೊತ್ತಾದರೆ ಒಂದಿಷ್ಟು ಡೆವಲಪ್ ಆಗ್ತಾರೆ.
ನಗರದ PWD ಕ್ಯಾಂಪಿನ ಶ್ರೀ ಸತ್ಯಮಾರುತಿ ದೇವಸ್ಥಾನದಲ್ಲಿ ಅಸ್ಕಿಹಾಳ್ ಗೋವಿಂದದಾಸರ ಉತ್ತರ ಆರಾಧನೆಯನ್ನು ಸೋಮವಾರ ಸಂಭ್ರಮದಿಂದ ನೆರವೇರಿಸಲಾಯಿತು. ಇಂದು ಬೆಳಗ್ಗೆ ವಾಯುಸ್ತುತಿ ಪುನಶ್ಚರಣೆ, ಪಂಚಾಮೃತ ಅಭಿಷೇಕ, ಅಲಂಕಾರ, ನವಗ್ರಹ ಹೋಮ, ಭಜನೆ ಕಾರ್ಯಕ್ರಮ ನಡೆದು ನಂತರ ಹಸ್ತೋದಯ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಅಸ್ಕಿಹಾಳ್ ಗೋವಿಂದದಾಸರ ವಂಶಸ್ಥರಾದ ವೆಂಕಟಗಿರಿದಾಸ್, ಜಯತೀರ್ಥದಾಸ, ಬ್ರಾಹ್ಮಣ ಸಮಾಜದ ಮುಖಂಡರಾದ MK Gaurkar, Manohar Rao Kulkarni, Murthy Channalli, Swamirao, Pralhad Gudi, Phanindra Sharma, Parimalachar, Vipraseva Samiti Vadiraj, Anil Kumar, Narayana Achar Kansavi, Nagaraj, ವಸಿಷ್ಠಧಾಮದ ಸಂಚಾಲಕ ನವಲಿ ಭೀಮಸೇನಾಚಾರ್ಯ, ಸತ್ಯನಾರಾಯಣಾಚಾರ್ಯ, ಜಗನ್ನಾಥ್ ಭಜನೆ ಮಂಡಳಿ ಸದಸ್ಯರು, ಭಕ್ತರು ಭಾಗವಹಿಸಿದ್ದರು. ಭಾನುವಾರದಂದು ಚಿತ್ರದುರ್ಗದಲ್ಲಿ ಮುರುಘಾ ಮಠದ ಅನುಭವ ಮಂಟಪದಲ್ಲಿ ನಡೆದ 4ನೇ ವರ್ಷದ ಪತ್ರಿಕಾ ವಿತರಕರ ರಾಜ್ಯ ಮಟ್ಟದ ಸಮ್ಮೇಳನವು ನಡೆಯಿತು. ಈ ವೇಳೆ ಸಿಂಧನೂರು ತಾಲೂಕಿನ ಹಿರಿಯ ಪತ್ರಿಕಾ ವಿತರಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮ್ಮೇಳನದಲ್ಲಿ ಪತ್ರಿಕೆ ವಿತರಕರ ರಾಜ್ಯ ಸಂಘದ ಅಧ್ಯಕ್ಷರಾಗಿರುವ ಶಂಭುಲಿಂಗ ಇವರು ಸಿಂಧನೂರು ತಾಲೂಕಿನ ಹಿರಿಯ ಪತ್ರಿಕೆಯ ವಿತರಕರಾದ ಕುಮಾರ್ ಕಂಟಿ, ತಾಲೂಕಿನ ಜಾಲಿಹಾಳ ಗ್ರಾಮದ ಎಸ್ ನಾಗರಾಜ್, ವಿರುಪಾಪುರ ಗ್ರಾಮದ ಸಿದ್ದಲಿಂಗಯ್ಯ ಸ್ವಾಮಿ ಹಾಗೂ ಶಿವರಾಜ್ ಸಿಂಧನೂರ್ ಇವರನ್ನು ಸನ್ಮಾನಿಸಿ ಗೌರವಿಸಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಸ್ತ್ರೀ ಶಕ್ತಿ ಭವನದ ನಿಯಮಗಳನ್ನು ಬಿಟ್ಟು ಕೆಲಸ ಮಾಡಲು ಆಗುವುದಿಲ್ಲ: ಶ್ರೀದೇವಿ ಶ್ರೀನಿವಾಸ್. ಸಿಂಧನೂರು ಹಳ್ಳದಲ್ಲಿ ಮೊಸಳೆ ಪ್ರತ್ಯಕ್ಷ, ಪತ್ತೆ ಹಚ್ಚಿ ಬೇರೆಡೆ ಸಾಯಿಸಲು ನಮ್ಮ ಕರ್ನಾಟಕ ಸೇನೆ ಆಗ್ರಹ. ವರಸಿದ್ಧಿ ವಿನಾಯಕ ಸಮಿತಿಯಿಂದ ಸೆಪ್ಟೆಂಬರ್ 14ರಂದು ರಾಜ್ಯ ಮಟ್ಟದ ಚೆಸ್ ಸ್ಪರ್ಧೆ. ಶ್ರೀ ಸತ್ಯಮಾರುತಿ ದೇವಸ್ಥಾನದಲ್ಲಿ ಅಸ್ಕಿಹಾಳ್ ಗೋವಿಂದದಾಸರ ಆರಾಧನೆ. ಚಿತ್ರದುರ್ಗದಲ್ಲಿ ಪತ್ರಿಕೆ ವಿತರಕರ ರಾಜ್ಯ ಮಟ್ಟದ ಸಮ್ಮೇಳನ, ಸಿಂಧನೂರು ವಿತರಕರಿಗೆ ಸನ್ಮಾನ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ. ಗಜಾನನ ಯುವಕ ಮಂಡಳಿ Balaganur, Sunrise D pharmacy nursing paramedical college Sindhanur ನೇತೃತ್ವ ಹಾಗೂ ಸಹಯೋಗದೊಂದಿಗೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಹೃದಯ ರೋಗ, ನರರೋಗ, ಕ್ಯಾನ್ಸರ್ ಹಾಗೂ ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ಉಚಿತ ತಪಾಸಣಾ ಶಿಬಿರ ದಿನಾಂಕ 10/9/2024 ಮಂಗಳವಾರದಂದು ಸಮಯ ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ. ಸ್ಥಳ ವಿಕಾಸ್ ರೆಸ್ಟೋರೆಂಟ್ ಎದುರುಗಡೆ, ಬಸವೇಶ್ವರ ನಗರ, ಬಳಗನೂರು ಕ್ರಾಸ್, ಬಳಗನೂರು. ಈ ಶಿಬಿರದಲ್ಲಿ ಹೃದಯ ರೋಗ ಸಂಬಂಧಿ ತೊಂದರೆಯ ಲಕ್ಷಣ ಇರುವವರು, ಮೆಟ್ಟಿಲು ಹತ್ತುವಾಗ, ನಡೆಯುವಾಗ, ಆಟ ಆಡುವಾಗ ಆಯಾಸವಾಗುವುದು, ಮೈ ಬೆವರುವುದು, ಉಸಿರಾಟದ ತೊಂದರೆ ಹಾಗೂ ಹೃದಯ ಸಂಬಂಧಿ ತೊಂದರೆಗಳಿಂದ ಬಳಲುತ್ತಿರುವವರು, ಹುಟ್ಟಿನಿಂದ ಹೃದಯ ಸಮಸ್ಯೆ, ಬೆಳವಣಿಗೆ ಕುಂಠಿತ ಸಮಸ್ಯೆಯಿಂದ ಬಳಲುತ್ತಿರುವ ಮಕ್ಕಳು, ಹೆಚ್ಚು ದೇಹದ ತೂಕವುಳ್ಳವರು, ಉಗುರು ತುಟಿ ಹಸಿರಾಗುವುದು ಮೂತ್ರಪಿಂಡ ಸಂಬಂಧಿ ತೊಂದರೆಯ ಲಕ್ಷಣಗಳು, ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ, ಮೂತ್ರಪಿಂಡದಲ್ಲಿ ಹರಳು, ಕಿಡ್ನಿ ಸ್ಟೋನ್, ಮೂತ್ರ ವಿಸರ್ಜನೆ ವೇಳೆ ಉರಿ, ರಕ್ತ ಬರುವುದು, ನರರೋಗ ಸಂಬಂಧಿ ತೊಂದರೆಗಳು, ಬೆನ್ನು ನೋವು, ಕುತ್ತಿಗೆ ನೋವು, ಮೆದುಳಿನ ಗಡ್ಡೆ, ಬ್ರೈನ್ ಟ್ಯೂಮರ್ ಈ ಎಲ್ಲ ಸಮಸ್ಯೆಗಳಿಂದ ಬಳಲುತ್ತಿರುವವರು ಹಳೆಯ ವೈದ್ಯಕೀಯ ತಪಾಸಣಾ ದಾಖಲಾತಿಗಳನ್ನು ತರತಕ್ಕದ್ದು. ಈ ಶಿಬಿರ ಕಡ್ಡಾಯವಾಗಿ ಹೃದಯ ರೋಗ, ನರರೋಗ, ಮೂತ್ರಪಿಂಡದಲ್ಲಿ ಕಲ್ಲಿನ ಸಮಸ್ಯೆ ಇರುವವರಿಗೆ ಮಾತ್ರ. ಸಲಹೆ ಮೇರೆಗೆ ಈ ಶಿಬಿರದಲ್ಲಿ ಉಚಿತವಾಗಿ ECG, 2D echo scanning ಮಾಡಲಾಗುವುದು. ಶಿಬಿರಕ್ಕೆ ಬರುವಾಗ ತಪ್ಪದೆ BPL ration card, Antyodaya ಮತ್ತು ಆಧಾರ್ ಕಾರ್ಡ್ ತರತಕ್ಕದ್ದು. ವಿಶೇಷ ಸೂಚನೆ: ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಕಿಡ್ನಿಯಲ್ಲಿನ ಕಲ್ಲಿನ ಸಮಸ್ಯೆಗೆ ಹರ್ನಿಯಾ, ಫೈಲ್ಸ್, ಪಿತ್ತಕೋಶದಲ್ಲಿ ಕಲ್ಲು, ಅಪೆಂಡೈಸಿಟಿಸ್, ಸ್ತನ ಕ್ಯಾನ್ಸರ್, ಉಬ್ಬಿರುವ ರಕ್ತನಾಳ, ಸ್ತ್ರೀರೋಗ ಸಮಸ್ಯೆ ಹಾಗೂ ಮಹಿಳೆಯರ ಗರ್ಭಕೋಶದ ಉಚಿತ ಶಸ್ತ್ರಚಿಕಿತ್ಸೆ, ಕೀಲು ಮತ್ತು ಮೂಳೆ, ಕಿವಿ, ಮೂಗು ಮತ್ತು ಗಂಟಲು, ಥೈರಾಯ್ಡ್ಗೆ ಉಚಿತ ಶಸ್ತ್ರಚಿಕಿತ್ಸೆ. ಯಶಸ್ವಿನಿ ಕಾರ್ಡು ಹಾಗೂ BPL ಹಸಿರು ಅಂತ್ಯೋದಯ ರೇಷನ್ ಕಾರ್ಡುದಾರರಿಗೆ ಉಚಿತವಾಗಿ ಹೆಚ್ಚಿನ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿನಲ್ಲಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829949968, 9972034740, 7795811727. Irfan K ಅಧ್ಯಕ್ಷರು, Sunrise Group of Institutions, D Pharmacy Nursing Paramedical College, Sindhanur. 8197143588, 9036731385.
S news, ಇದು ನಿಮ್ಮ ಧ್ವನಿ.